ರಾಜ್ಯದಲ್ಲಿ ಭೋವಿ ವಡ್ಡರ ಸಮಾಜವು ಶಾಂತಿಯುತವಾಗಿ ಗುಡ್ಡಗಾಡಿನಲ್ಲಿ ವಾಸವಾಗ್ತಕ್ಕಂಥ ಜನ. ಇಂಥ ಒಂದು ಮುಗ್ಧ ಜನರಲ್ಲಿ ಮೊನ್ನೆ ಮತ್ತು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಕಾರ್ಕಳ ತಾಲೂಕಿನ ಕೌಡೂರು ತಾಲೂಕು ಹುಬ್ಬಳ್ಳಿಯಲ್ಲಿ ಬರ್ತಕ್ಕಂಥ ದುರ್ಗಾನಗರದಲ್ಲಿ ಭೋವಿ ವಡ್ಡರ ಸಮಾಜದ ಬಡಾವಣೆಯ ಒಬ್ಬ ಮಹಿಳೆ, ಬಾಲ್ಯಾವಸ್ಥೆಯಲ್ಲಿ ಹದಿನೆಂಟು ವರ್ಷ ಇರತಕ್ಕಂಥ ಒಬ್ಬ ಹುಡುಗಿ ಒಂದು ಇನ್ಸ್ಟಾಗ್ರಾಮದಲ್ಲಿ ಇತ್ತಿತ್ತಲಾಗಿ ಮೊಬೈಲ್ ಹಾವಳಿಯಿಂದ ಆಗ್ತಕ್ಕಂಥ ಒಂದು ಅನಾಹುತಗಳಿಗೆ ಈ ನಮ್ಮದ ಒಂದು ಕಡು ಬಡವ ಮತ್ತು ದಲಿತ ಹುಡುಗಿ ಒಂದು ಅಮಾಯಕರ ಕಾಮುಕರ ಒಂದು ಕೈಗೆ ಬಲಿಯಾದಂಥ ಘಟನೆ ಜರುಗಿದೆ. ಆ ಜರುಗಿದ ನಂತರ ಇನ್ಸ್ಟಾಗ್ರಾಮದಲ್ಲಿ ಪರಿಚಯ ಆಯಿತು. ಅವರಿಬ್ಬರ ಮ ಸ್ನೇಹ ಸಂಬಂಧ ಬೆಳೀತು ಎರಡು ಮೂರು ದಿನದಲ್ಲಿ ಅಷ್ಟೇ. ಅದಕ್ಕಾಗಿ ಅವ್ರು ಏನು ಮಾಡಿದರು, ಕಾಮಿತರು ಜಿಹಾದ್ ಟೈಪ್ ಆ ಸಮುದಾಯದ ಅಷ್ಟು ಅಷ್ಟೇ ಅಲ್ಲ, ಇತ್ತಿತ್ತಲಾಗ್ತಕ್ಕಂಥ ಎಲ್ಲ ಕಾಮುಕರ ಬಗ್ಗೆ ಕೂಡ ನಾವು ಹೇಳ್ತಾ ಇದ್ದೀವಿ. ಅವ್ರು ಏನು ಮಾಡಿದಾರಪ್ಪ ಅಂತಂದ್ರೆ, ಅವಳಲ್ಲಿ ಸಲಿಗೆಯನ್ನೇ ಬೆಳೆಸಿಕೊಂಡು ಕಾರಿನಲ್ಲಿ ಹತ್ತಿಸಿಕೊಂಡು ನಿರ್ಜನವಾದ ಪ್ರದೇಶಕ್ಕೆ ಹೋಗೋ ಹೊಂಚಾಕಿ ಮಧ್ಯದಲ್ಲಿ ಅವರ ಸ್ನೇಹಿತನ ಒಂದು ಸಹಾಯ ಪಡೆದು ಎಳನೀರಿನಲ್ಲಿ ಮಾದಕ ದ್ರವ್ಯವನ್ನು ಸೇರಿಸಿ ಆ ಅಮಲನ್ನಲ್ಲಿ ಒಂದು ನಶೆಯನ್ನು ಆ ಹುಡುಗಿಗೆ ಬರುವಂತೆ ಮದ್ದೇರಿಸಿ ಆ ಒಂದು ಅಮಿಲರಿತ ಹುಡುಗಿಗೆ ಯಾವ ಪ್ರಜ್ಞೆ ಇರಲಾರ್ದಂಥ ಸಂದರ್ಭದಲ್ಲಿ ನಾಲ್ಕು ಜನ ಸೇರಿ ಅಲ್ತಾಫ್ ಮತ್ತು ಸಂಗಡಿಯರು ಸೇರಿಕೊಂಡು ನಿರ್ಜನವಾದಂಥ ಪ್ರದೇಶದಲ್ಲಿ ಹೋಗಿ ಮನಬಂದಂತೆ ಆ ಹುಡುಗಿಗೆ ಬಲಾತ್ಕಾರ ಮಾಡಿ ಪ್ರಜ್ಞೆಯನ್ನು ತ ತಪ್ಪಿ ಪ್ರಜ್ಞಾಹೀನಳಾದಂಥ ಒಂದು ಸ್ಥಿತಿಯಲ್ಲಿ ಮತ್ತು ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿರ್ತಾರೆ. ಅಂಥ ಒಂದು ಕಾಮುಕ ಅಲ್ತಾಫನ ಒಂದು ಗ್ಯಾಂಗಿಗೆ ಪೊಲೀಸು ಕಷ್ಟ ಕಟ್ಟ ಕಡೆ ಇಂಥ ನಿರ್ಧಾರ ತಗೋಬೇಕಪ್ಪ ಅಂತಂದ್ರೆ ಅವನು ಯಾವ ರೀತಿಯಾಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾನೆ, ಆಗ ಸಾರ್ವಜನಿಕವಾಗಿ ಅವರಿಗೆ ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು ಕೆಲಸ ಪೊಲೀಸರು ಮಾಡಬೇಕು. ಹೇಗೆ ಆಂಧ್ರ ಪ್ರದೇಶದಲ್ಲಿ ಆದಂಥ ಒಂದು ಮಹಿಳೆ ಹತ್ಯೆಯಲ್ಲಿ ಎನ್ಕೌಂಟ್ರ್ ಮಾಡಿ ಒಗೆದರಲ್ಲ, ಇವ್ರಿಗೆ ಕೂಡ ಅದೇ ರೀತಿ ಒಂದು ವ್ಯವಸ್ಥೆ ಮಾಡಿದರೆ ಮುಂದೆ ಬರ್ತಕ್ಕಂಥ ಜನರಿಗೆ ಇಂಥ ಹೇಸಿ ಕೆಲಸ ಎಷ್ಟು ಪ್ರಕರಣಗಳು ದಿಲ್ಲಿಯಲ್ಲಿ ಆಯಿತು, ಕರ್ನಾಟಕದಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಆಯಿತು, ಚುನಾವಣೆ ಪೂರ್ವದಲ್ಲಿ ಆಯಿತು, ಅಂಜಲಿ ಪ್ರಕರಣ ತಗೊಳ್ರಿ. ಆದರೆ ಇವತ್ತಿನ ಒಂದು ಬಾಲ್ಯ ವ್ಯವಸ್ಥೆಯಲ್ಲಿರ್ತಕ್ಕಂಥ, ಮೂಢ ಅವಸ್ಥೆಯಲ್ಲಿರ್ತಕ್ಕಂಥ, ಮೌಢ್ಯತನಲ್ಲಿರ್ತಕ್ಕಂಥ ಕಾಮುಕ ಜನರಿಗೆ ಒಂದು ಶಿಕ್ಷೆ ಆಗಬೇಕಪ್ಪ ಅಂತಂದ್ರೆ ಸರ್ಕಾರ ಒಂದು ವಿಶೇಷವಾದಂಥ ಕಾನೂನು ತರಬೇಕು. ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಅದಕ್ಕೆ ಗಮನ ಹರಿಸಬೇಕು. ಇಂಥ ಒಂದು ಭಯ ಇದೆ ಅಂದಮೇಲೆ ನಾವು ಮಾಡಬಾರ್ದು ಅಂತಕ್ಕಂಥದ್ದು ಭಯ ಜನರಲ್ಲಿ, ಆ ಕಾಮುಕರಲ್ಲಿ ಬರಬೇಕು. ಈಗ ನೋಡಿ, ಯಾವುದೂ ಭಯ ಇಲ್ಲ. ಹತ್ತು ವರ್ಷ ಶಿಕ್ಷೆ ಆಗಬೇಕಂತಂದರೆ ಅವ್ರು ಹೆದರಲ್ಲ. ಹತ್ತು ವರ್ಷಕ್ಕೆ ಎಂಥದ್ದು ಒಂದು ಕೃತ್ಯವನ್ನು ಎಸೆದ್ರು ಕೊಡ್ತಾ ಏನು ಬಿಡಪ್ಪ, ಇದು ಹತ್ತು ವರ್ಷದ ವ್ಯವಸ್ಥೆ ಅದಲ್ಲ, ಏನಾಗಬೇಕಾಗ್ಯದ? ದ್ವೇಷ ಇಟ್ಟುಕೊಂಡು, ಹಸುವೆ ಇಟ್ಟುಕೊಂಡು ಒಂದು ಕೋಮು ಗಲಭೆ ಮಾಡೋದಾಗಲಿ, ಲವ್ ಜಿಹಾದಾಗಲಿ ಇದು ಮಾಡಬೇಕು, ಏನು ವ್ಯತ್ಯಾಸ ಆಗಲ್ಲ. ಈಗಾಗಲೇ ಹಿಂದೆ ಎರಡು ಮೂರು ಪ್ರಕರಣಗಳು ಇದೇ ರೀತಿ ಮಾಡಿದ್ದೀನಿ, ತಪ್ಪಿಸ್ಕೊಂಡಿದ್ದೀನಿ, ಮತ್ತೆ ಪುನಃ ತಪ್ಪಿಸ್ಕೋಬಹುದು. ಹತ್ತು ವರ್ಷದಲ್ಲಿ ನೂರು ಜನಕ್ಕೆ ನಾನು ಹಾಳು ಮಾಡಬೇಕಂತ ಒಂದು ಒಂದು ಆಸೆ ಇಟ್ಟುಕೊಂಡು, ಕೆಟ್ಟ ದೃಷ್ಟಿಯನ್ನು ಇಟ್ಟುಕೊಂಡು ಸಮಾಜದಲ್ಲಿ ಬೆಳತಕ್ಕಂಥ ಇಂಥ ಕೆಟ್ಟ ಕ್ರಿಮಿಗಳಿಗೆ ನಾವು ನಿರ್ದಿಷ್ಟವಾಗಿ ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು, ಕಾನೂನು ಅಳವಡಿಸಬೇಕು. ಆವಾಗಲೇ ಇದು ಒಂದು ಕಾಮುಕ ಕೃತ್ಯ ಕಡಿಮೆ ಆಗ್ತದೆ. ಮತ್ತು ಮಹಿಳೆಯರು, ವಿದ್ಯಾರ್ಥಿಗಳು ನಿರ್ಜನ ಪ್ರದೇಶದಲ್ಲಿ ತಿರುಗಾಡಬಹುದು, ಮಧ್ಯರಾತ್ರಿಯಲ್ಲಿ ತಿರುಗಾಡ್ಬೋದು, ಹಗಲು ರಾತ್ರಿ ಮುಖ್ಯ ರಸ್ತೆಯಲ್ಲಿ ತಿರುಗಾಡ್ಬೋದು. ಇಂಥ ಒಂದು ಭಯಭೀತಿಯಿಂದ ಮುಕ್ತರಾಗಬೇಕಾದ್ರೆ ನೀವು ಕಠೋರ ನಿರ್ಧಾರ ಕಾನೂನು ಕೈಗೊಳ್ಳಬೇಕಂತ ಹೇಳಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ನಾವು ಒತ್ತಾಯ ಮಾಡ್ತೀವಿ. ಈಗ ನಾವು ಬೋವಿ ಸಮಾಜದ ಮುಖ್ಯಪ್ಪ ಅಂತಂದ್ರೆ ಬೆಳವಡಿ ಯಲ್ಲಣದ ಒಂದು ಕ್ರಾಂತಿವೀರ ಸಂಘಟನೆ ಮತ್ತು ಬೋವಿ ಜಿಲ್ಲಾ ಸಮಾಜದ ವತಿಯಿಂದ ಹಾಗೂ ವಿವಿಧ ಸಂಘಟನೆ ಬೆಂಬಲದೊಂದಿಗೆ ನಾವು ಈಗ ಮೊದಲಾಗಿ ಈಗ ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಎಚ್ಚರ ಕೊಡ್ತಾ ಇದ್ದೀವಿ. ಅವ್ರೇನು ನಾಲ್ಕು ಜನ ಕಾಮುಕರೇನು ಕೃತ್ಯವನ್ನು ಎಸಗಿದ್ದಾರೆ, ತಕ್ಷಣ ಅವ್ರಿಗೆ ಬಂಧಿಸಬೇಕು. ಈಗಾಗಲೇ ಒಬ್ಬರಿಗೆ ಅಲ್ತಾಫನಿಗೆ ನೀವು ಬಂಧಿಸಿದ್ದೀರಿ, ಅವ್ರ ಮನೆಗೆ ಸಂಬಂಧಪಟ್ಟವ್ರಿಗೆ ಎಲ್ಲರಿಗೆ ತಂದು ವಿಚಾರಣೆ ಮಾಡಬೇಕು. ಇದು ಇದೇನು ಮಾಡಿದಾರೋ ನಿರಂತರವಾಗಿ ಇದೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಪೊಲೀಸ್ ಇಲಾಖೆ ಸರಿಯಾಗಿ ತನಿಖೆ ಮಾಡಬೇಕು. ತನಿಖೆ ಮಾಡಿ ಅವರಿಗೆ ಗುರಿ ಶಿಕ್ಷೆ ಗುರಿಪಡಿಸ್ಬೇಕಂತ ಹೇಳಿ ತಿಳ್ಕೊಂಡು ನಾವು ಭೂವಿ ವಡ್ಡರ ಸಮಾಜ ಜಿಲ್ಲಾ ವತಿಯಿಂದ ನಾವು ಅಧ್ಯಕ್ಷರು ಸಿದ್ದರಾಮ್ ದಣ್ಗುಲ್ಕರ್ ಅವರು, ಭೀಮಾಶಂಕರ್ ಅವರು, ಯಾ- ನಮ್ಮ ಶಿವಶಂಕರ್ ಅವರು ಮತ್ತು ಹಲವಾರು ನಮ್ಮ ಸಮಾಜದ ಮುಖಂಡರು ಮತ್ತು ಗುತ್ತಿಗೆದಾರರು, ಸಮಾಜದ ಎಲ್ಲ ನಾಯಕರು, ಅರ್ಜುನ್ ಚೌಧರಿ ಅವರು ಎಲ್ಲರೂ ಸೇರಿ ಬಹುಸಂಖ್ಯಾತರು ಬಂದಿದ್ದಪ್ಪ ಅಂತಂದು ನಮ್ಮ ಹಳ್ಳಿಲಿ ಏನಪ್ಪ ಅಂತಂದ್ರೆ ನಮ್ಮ ಹುಡುಗಿಗಾದಂಥ ಒಂದು ಅಯ್ಯ ಅನ್ಯಾಯವನ್ನು ತಾವು ಸರಿಪಡಿಸಬೇಕು, ಮಾಡಿದಂಥ ಒಂದು ಕೃತ್ಯ ಎಸಗಿದಂಥ ಒಂದು ಕುರಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ನಾವು ಸಮಾಜದಿಂದ ಒತ್ತಾಯ ಮಾಡ್ತೀವಿ.